ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಾಣಂತಿಯರ ಆರೋಗ್ಯ ಮತ್ತು ಮಕ್ಕಳ ಬೆಳವಣಿಗೆ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮ. ಯರಗಟ್ಟಿ ತಾಲೂಕಿನ ಕಡಬಿ ಗ್ರಾಮದ ಶ್ರೀ ವಾಲ್ಮೀಕಿ ದೇವಸ್ಥಾನದಲ್ಲಿ ರಾಷ್ಟ್ರೀಯ ಪೋಷಣಾ ಅಭಿಯಾನದ ಅಂಗವಾಗಿ ವಿಶಿಷ್ಟ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆಗೊಂಡಿತು. ಈ ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಡಬಿಯ ಡಾಕ್ಟರ್ ಕಾರ್ತಿಕ್ ವಾಲಿ ಹಾಗೂ ಶ್ರೀಮತಿ ಸಾವಿತ್ರಿ ಬನ್ನೂರು ಅವರು ಭಾಗವಹಿಸಿ ಬಾಣಂತಿಯರ ಆರೋಗ್ಯ ಮತ್ತು ಮಕ್ಕಳ ಬೆಳವಣಿಗೆ ಕುರಿತು ವಿಸ್ತಾರವಾಗಿ ಮಾಹಿತಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಅಕ್ಷರಾಭ್ಯಾಸ, ಸೀಮಂತ ಹಾಗೂ ಪೌಷ್ಟಿಕ ಆಹಾರದ ಕಾರ್ಯಕ್ರಮಗಳನ್ನು ಜರುಗಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಮಲ್ಲವ್ವ ಮಾಳಯ್ಯನವರ್, ಡಾಕ್ಟರ್ ಕಾರ್ತಿಕ್ ವಾಲಿ, ಎಂಬಿ ಕಡಕೋಳ, ಗ್ರಾಮ ಪಂಚಾಯಿತಿ ಪಿಡಿಒ ಈರಪ್ಪ ಹವಳಪ್ಪ ಗೋಳ, ಅಂಗನವಾಡಿ ಮೇಲಧಿಕಾರಿಗಳು, ಸಿಬ್ಬಂದಿಯವರು, ಬಾಣಂತಿಯರು ಮತ್ತು ಮಕ್ಕಳು ಭಾಗವಹಿಸಿದ್ರು. ವರದಿ ಇಮಾಮ್ ಸಾಬ್ ಹಣಬರ ಕಬಡ್ಡಿ, ಸವದತ್ತಿ, ವಿವ ನ್ಯೂಸ್ ಕನ್ನಡ.
ಉದ್ದೇಶ ಅಂದ್ರೆ ಒಂದು ಮಗುವಿನ ಒಂದು 100 ದಿನದ ಕಾರ್ಯಕ್ರಮ ಇದು. ಮಗುವಿನ ಅಂದ್ರೆ ತಾಯಿ ಗರ್ಭಿಣಿ ಆದಾಗಿನಿಂದ 2 ವರ್ಷದವರೆಗೆ ಪೂರ್ಣ ಆಗುತ್ತಾನ. ತಾಯಿಯ ಗರ್ಭಧಾರಣೆಯಲ್ಲಿದ್ದಾಗ ಮಗುವನ್ನು ಯಾವ ರೀತಿ ಆರೈಕೆ ಮಾಡಬೇಕು, ಮಗುವ ತಾಯಿ ಯಾವ ರೀತಿ ಆರೋಗ್ಯವಂತರಿರಬೇಕು, ಅವರು ಪೌಷ್ಟಿಕ ನ್ಯೂನತೆಯಿಂದ ಬಳಲಬಾರ್ದು ಹಾಗೂ ಅವರಲ್ಲಿ ಒಂದು ರಕ್ತಹೀನತೆಯನ್ನು ಕಡಿಮೆ ಮಾಡಬಾರ್ದು ಅಥವಾ ಎಲ್ಲದರಿಂದ ಸದೃಢವಾದಂಥ ಮಗುವನ್ನು ಅವರ ತಾಯಿ ಜನ್ಮ ಕೊಡಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ಪೌಷ್ಟಿಕಾಹಾರ ಶಿಬಿರ ಕಾರ್ಯಕ್ರಮವನ್ನು ಮಾಡ್ತೇವೆ. ನಾವು ಕೊಡುವಂಥ ಉಪಹಾರ ಪೂರಕ ಪೌಷ್ಟಿಕಾಹಾರ ಇದು. ಪ್ರತಿಯೊಂದು ಅಂತ ನಾವು ಕೊಡಂಗಿಲ್ಲ. ಈ ಪೂರಕ ಪೌಷ್ಟಿಕಾಹಾರ ನಮ್ಮ ಸರ್ಕಾರದ ನಮ್ಮಲ್ಲಿ ಏನೇ ವಿತರಣೆ ಮಾಡ್ತಾರಲ್ಲ ಅದನ್ನು ನಾವು ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಮನೆಗೆ ವಿತರಣೆ ಮಾಡ್ತಾರೆ. ಇವಾಗ ಪ್ರಮಾಣದ ಮಾಡ್ತೇವೆ ರೀ. ಆನಂತರ 6 ತಿಂಗಳ 3 ವರ್ಷದ ಮಕ್ಕಳಿಗೆ ಪುಷ್ಟಿ ಪ್ರಮಾಣ ಕೊಡ್ತೇವೆ ನಾವು. ಆನಂತರ ಮಗು ಜನನ ಆದ ತಕ್ಷಣ ಮಗುವಿಗೆ ಸಕಾಲಕ್ಕೆ ನಾವು ಯಾವ ಲಸಿಕೆ ಕೊಡಬೇಕು, ಯಾವಾಗ ಮಗುವಿಗೆ ಗಂಜಿ ರೂಪದ ಆಹಾರ ಕೊಡಬೇಕು, ಗಂಜಿ ರೂಪದ ಕೊಡಬೇಕು, ಆನಂತರ ಯಾವ ರೀತಿ ಮಗು ಮುಂದೆ ಆದ 2 ವರ್ಷ ಯಾವ ರೀತಿ ಒಂದು ನ್ಯಾಮ್ ಸ್ಯಾಮ್ ಬರದೇ ಇದ್ದಂಗೆ ಮಗು ಬೆಳವಣಿಗೆ ಆಗಬೇಕು. ಮೇನ್ ನಮ್ಮ ಉದ್ದೇಶ ಮಗುವಿನ ಒಂದು ಆರೋಗ್ಯ, ಆರೋಗ್ಯವಂತ ಮಗು ಆರೋಗ್ಯವಂತ ತಾಯಿಯಾಗಿರ್ಬೇಕು ಅನ್ನೋದೊಂದು ಮೇನ್ ನಮ್ದು ಪೋಷಣ ಅಭಿಯಾನ ಕಾರ್ಯಕ್ರಮ ಇದೆ. ಇದಕ್ಕಾಗಿ ನಾವು ಎಲ್ಲ ಒಂದು ಗರ್ಭಿಣಿಯರಾತು, ಒಂದು ತಾಯಿನ ಬಾಣಂತಿಯರಂತಾತು, ಅದು 6ರಿಂದ 3 ವರ್ಷದ ಮಕ್ಕಳಲ್ಲಿ ಆತು, ನಾವು ಎಷ್ಟೋ ಮಕ್ಕಳನ್ನ ನಮ್ಮ ಟೀಚರ್ಸ್ ನಾವು ಕರಿತೇವೆ, ನಾವು ಕೊಡ್ತೇವೆ. ಒಂದು ತೂಕ ಮಾಡಿದಾಗ ಮಗುವಿನಲ್ಲಿ ಏನೋ ಒಂದು ನ್ಯೂನತೆ ಕಂಡು ಬಂದು ಮಗುವಿನ ಇಂಪ್ರೂವ್ಮೆಂಟ್ ಆಗಂಗಿಲ್ಲ. ಒಂದು ಸಿವಿಯರ್ ಮಗು ಬಂದೈತೆ ಅಂತ ಅಂದ್ರೆ ಸುದಾ ಅದನ್ನ ನಾವು ಎಷ್ಟೇ ನಮ್ಮ ಟೀಚರ್ಗಳು ತೋರಿಸ್ತಾರ, ನಾವು NRCಗೂ ತೋರಿಸ್ತೇವೆ, ಆ ಮಗು ತೂಕನೇ ಹೆಚ್ಚಾಗೋದಿಲ್ಲ. ಆದ್ರೆ ಅದಕ್ಕೆ ಮೇನ್ ಕಾರಣ ತಂದೆ ತಾಯಿ ಆದಂಥ ಜವಾಬ್ದಾರಿ ತಗೋಬೇಕು. ಏನ್ ಮಾಡ್ತಾರೆ, ನಮ್ಮ ಟೀಚರ್ಸ್ಗಳು ಕರೀತಾರ, ನಮ್ಮ ಆಶಾಗಳು ಬರ್ತಾರ, ಅವ್ರು ಕರೀತಾರ, ಮಗುವಿನ ತೂಕ ಮಾಡ್ತಾರ, ಅವರಲ್ಲಿ ಬಂದಂತ ಔಷಧ ಉಪಚಾರನ ಅವ್ರು ಕೊಡ್ತಾರ. ನಮ್ಮಲ್ಲಿ ಬಂದಂತ ನಾವು ಫುಡ್ ಅನ್ನು ಮಾತ್ರ ನಾವು ಕೊಡ್ತೇವೆ. ನಾವು ಏನ್ ಕೊಡ್ತೇವೆ, ಮಗುವಿಗೆ ಪುಷ್ಟಿ ಪ್ಯಾಕೆಟ್ ಕೊಡ್ತೇವೆ, ಹಾಲು ಪೌಡರ್ ಕೊಡ್ತೇವೆ. ಅದ್ರ ಜೊತೆಗೆ ಹಣ್ಣು ಹಂಪಲ ಕೊಡಕ್ ನಮ್ಗೆ ಆಗೋದಿಲ್ಲ.
ಅದ್ರ ಮನ್ಯಾಗಿನ ತಂದೆ ತಾಯಿಯರು ನೀವು ಊಟ ಮಾಡೋ ಜೊತೆಗೆ ಆ ಮಗು ಏನು ಊಟ ಮಾಡ್ತೈತಿ, ಅದಕ್ಕೆ ಏನು ನಾವು ಕೊಡಬೇಕು, ಆ ಮಗುನ ಯಾವ ರೀತಿ ನಾವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನ್ನೋದನ್ನ ನೀವು ತಗೋಬೇಕು. ನಾವು ಆ ಮಗು ಯಾವ ಸ್ಥಿತಿ ಐತೆ ಅನ್ನೋದನ್ನ ಆ ಮಗುವಿನ ತೂಕ ಮಾಡೋದ್ರ ಮುಖಾಂತರ ನಾವು ನಿಮ್ಗೆ ಹೇಳ್ತೇವೆ. ಅದ್ರ ವಯಸ್ಸಿಗೆ ತಕ್ಕ ಈಗ 1 ವರ್ಷದ ಮಗು ಇದೆ ಅಂದ್ರೆ ಆ ಮಗು ಒಂದು ವರ್ಷಕ್ಕೆ 8 ಕೆಜಿ ಇರ್ಬೇಕು ಅಂದ್ರೆ ಆ ಮಗು ನಾರ್ಮಲ್. 2 ವರ್ಷದ ಮಗು ಇದೆ ಅಂದ್ರೆ ಅದು 9ರಿಂದ 10 ಕೆಜಿ ಬರ್ಬೇಕು. ಈ ರೀತಿ ವಯಸ್ಸಿಗೆ ತಕ್ಕನೆ ತೂಕ ಇರ್ಬೇಕು ಆ ಮಗುವಿಂದ. ಆದ್ರೆ ನೀವು ಏನು ಮಾಡ್ತೀರಿ, ಈಗ ಒಂದು 2 ವರ್ಷದ ಮಗು ಇದೆ ನಮ್ಮಲ್ಲಿ, ಅದು 8 ಕೆಜಿ ಇದೆ ಅಂದ್ರೆ ಅದ ಶ್ಯಾಮ್ ಬಾರ್ಡರ್ ಬರ್ಬೋದು ಅಥವಾ ಮ್ಯಾಮ್ದಾಗ ಬರ್ಬೋದು. ನಮ್ಮ ಟೀಚರ್ಗಳು ನಿಮ್ಗೆ ಅದನ್ನ ಹೇಳ್ತಾರೆ, ನೀವು ಅದನ್ನ ಸರಿಯಾಗಿ ನೋಡ್ರಿ, ಮಗುನ ತೋರಿಸ್ರಿ ಅಂತ ಅಂದ್ರಲ್ಲ, ಹ್ಞೂ ರೀ ಅಂತಾರೆ, ಆ ಮಗುನ ಅಲ್ಲೇ ಬಿಟ್ಟು ಹೋಗ್ತಾರೆ. ಅದಕ್ಕಾಗಿ ಈ ರೀತಿ ಯಾರು ಅದನ್ನ ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಮೇನ್ ನಮ್ಮಲ್ಲಿ ಮಕ್ಕಳಲ್ಲಿ ಒಂದು ನ್ಯೂನತೆಯನ್ನು ಹೋಗಲಾಡಿಸುವಂಥ ಕಾರ್ಯಕ್ರಮ ಇದೆ ಪೋಷಣ್ ಅಭಿಯಾನ. ಇದನ್ನ 2019ರಿಂದ ಜಾರಿ ಕೊಟ್ಟಾರ. ಇದು ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಇರ್ತದೆ. ಅವಾಗಿಂದ ನಮ್ಮ ಟೀಚರ್ಸ್ಗಳು ಇದನ್ನ ಪ್ರತಿ ವರ್ಷ 2 ತಿಂಗಳು ಸೆಪ್ಟೆಂಬರು ಹಾಗೂ ಮಾರ್ಚಲ್ಲಿ ಮಾಡ್ತಾರೆ. ಇದ್ರ ಜೊತೆಗೆ ಪ್ರತಿ ತಿಂಗಳ 1ನೇ ಶುಕ್ರವಾರ, 3ನೇ ಶುಕ್ರವಾರ ನಾವು ಒಂದೊಂದು ಕಾರ್ಯಕ್ರಮ ಮಾಡ್ತೇವೆ. 1ನೇ ಶುಕ್ರವಾರ ಸೀಮಂತ.